ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮೆಜೆಸ್ಟಿಕ್ ಮುಖ್ಯ ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ಬೈಕುಗಳನ್ನ ನಿಲ್ಲಿಸಿ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುತ್ತಿದ್ದ ಆಪ್ ಆಧಾರಿತ ಬೈಕ್ಗಳನ್ನ ಕಾರ್ಮಿಕ ಪರಿಷತ್ ರಾಜ್ಯಾಧ್ಯಕ್ಷ Dr.Ravi Shetty Baindur ಅವರು ಪೊಲೀಸರಿಗೆ ಹಸ್ತಾಂತರಿಸಿದ್ದಾರೆ. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀ ಆಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ seven double nine six eight two seven two five six ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
आपका क्या?
हमारी Yulu rented है।
आपका क्या?
सॉरी।
ಏ ಕಿಸ್ ಯಾರ್ದು ಇದು? ಯಾಕೆ ಇಲ್ಲಿ ಇಟ್ಟಿದ್ಯಾ? ರೋಡಲ್ಲಿ ಯಾಕೆ ಇಟ್ಟಿದ್ಯಾ? ರೋಡ್ ಐನೂರು ರೂಪಾಯಿ ಸಂಪಾದನೆ ಇಲ್ಲ. ಏನ್ ನಾವೇನ್ ಸಾಯುವ ಇಲ್ಲಿ? ಒಂದ್ ರೂಪಾಯಿ ಸಂಪಾದನೆ ಇಲ್ಲ ನಿಮ್ಗೆ ಇಲ್ಲಿ.
ಆಟೋ ಕರೆದ್ರೆ ಏನ್ ಹೇಳ್ತಾರ? ಅಷ್ಟ್ ಕೊಡಮ್ಮ, ಇಷ್ಟ್ ಕೊಡಮ್ಮ, ಸಾವಿರ ರೂಪಾಯಿ ಕೊಡಮ್ಮ, ಇನ್ನೂರು ರೂಪಾಯಿ.
ನೋಡಿ, ಮೇನ್ ರೋಡ್ ನಲ್ಲಿ ಗಾಡಿಯನ್ನ ನಿಲ್ಲಿಸಿ ಈ ರೀತಿಯಾಗಿ ದಬ್ಬಾಳಿಕೆ ಮಾಡ್ತಾ ಇರುವಂತ ಏನು ಉತ್ತರ ಪ್ರದೇಶದ ಅನ್ಸುತ್ತೆ ಮೋಸ್ಟ್ಲಿ ಇದು. ನೋಡಿ, ಇದು ಯಾವುದೋ ಇದರಲ್ಲಿ ಒಂದು ಕನ್ನಡನೂ ಇಲ್ಲ, ಇನ್ನು ಗಾಡಿ ನಂಬರು ಇಲ್ಲ, ಏನೂ ಇಲ್ಲ, ಅಪ್ಪ ಅಮ್ಮನ ಅಡ್ರೆಸ್ಸು ಇಲ್ಲ, ಏನೂ ಇಲ್ಲ. ಆ ರೀತಿಯಾಗಿದೆ. ಎಲ್ಲ ರೊಚ್ಚಿಗೆದ್ದಿದ್ದಾರೆ ಇವತ್ತು ರೋಡ್ನಲ್ಲಿ ನಿಲ್ಸಿರೋದ್ರಿಂದ. ಪೊಲೀಸ್ ಅಧಿಕಾರಿಗಳಿಗೆ ಈ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಸಂಜೆ ಒಳಗಡೆ ಈ ಕಂಪನಿಯ ವಿರುದ್ಧ ಎಫ್ ಐ ಆರ್ ಆಗಲೇಬೇಕು, ಅದರ ಮಾಹಿತಿ ನಮಗೆ ಸಿಗ್ಲೇಬೇಕು. ಅಲ್ಲಿವರೆಗೆ ಯಾವ ಕಾರಣಕ್ಕೂ ಬಿಡಲ್ಲ. ಯಾಕಂದ್ರೆ ಇವ್ರ ಅಪ್ಪನ ಮನೆ ಆಸ್ತಿನ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.